ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಇವರು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಿನ್ನೆ ಒಂದು ಆದೇಶ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ಎಲ್ಲ ಫೋಟೋಗ್ರಫರ್ಸ್ಗೆ ಕಟ್ಟಡ ಕಾರ್ಮಿಕರ ಒಂದು ಕಾರ್ಡನ್ನು ಅವ್ರಿಗೆ ಕೊಟ್ಟು ಅವ್ರನ್ನೂ ಕೂಡ ಈ ಒಂದು ಇಲಾಖೆಯಲ್ಲಿ ಸೇರಿಸಿ ಅವ್ರಿಗೆ ಏನೇನು ಅನುಕೂಲವು ಕೇಂದ್ರ ರಾಜ್ಯ ಸರ್ಕಾರದ್ದು ಕೇಂದ್ರ ಸರ್ಕಾರದ್ದು ನಾವು ಮಾಡ್ತೀವಿ ಅನ್ನೋಂಥ ಆದೇಶವನ್ನು ಹೊರಡಿಸಿದ್ದಾರೆ. ನಾನು ಎಲ್ಲ ಫೋಟೋಗ್ರಫರ್ಸ್ ಅಸೋಸಿಯೇಷನ್ನ ಪರವಾಗಿ, ಫೋಟೋಗ್ರಫರ್ಸ್ ಪರವಾಗಿ ಕಾನೂನು ಮಾನ್ಯ ಕಟ್ಟಡ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವ್ರಿಗೆ ಅಭಿನಂದಿಸ್ತೇನೆ. ಶಿವಮೊಗ್ಗದಿಂದ ಇಲ್ಲಿಯ ಫೋಟೋಗ್ರಫರ್ಸ್ ಅಸೋಸಿಯೇಷನ್ನ ಮಾನ್ಯ ಮೋಹನ್ ಅವ್ರ ಜೊತೆಗೆ, ಅದೇ ರೀತಿ ರಾಜ್ಯದ ಫೋಟೋಗ್ರಫರ್ ಅಸೋಸಿಯೇಷನ್ನ ಅಧ್ಯಕ್ಷರ ಜೊತೆಗೆ ನಾನು ಹೋಗಿ ಮಾನ್ಯ ಸಂತೋಷ್ ಲಾಡ್ ಅವರನ್ನು ಮನವಿ ಮಾಡಿದಾಗ ಖಂಡಿತ ಆದಷ್ಟು ಬೇಗ ಈ ಆದೇಶವನ್ನು ಹೊರಡಿಸ್ತೀನಿ ಅಂತ ಹೇಳಿದರು. ಹೊರಡಿಸಿದ್ದಾರೆ. ಇಡೀ ರಾಜ್ಯದ ಫೋಟೋಗ್ರಫರ್ಸ್ ಅಸೋಸಿಯೇಷನ್ನ ಎಲ್ಲ ಫೋಟೋಗ್ರಫರ್ಸ್ ಪರವಾಗಿ ಸಂತೋಷ್ ಲಾಡ್ ಅವರನ್ನು ಅಭಿನಂದಿಸ್ತೇನೆ. ಇದರ ಸದುಪಯೋಗವನ್ನು ಎಲ್ಲ ಫೋಟೋಗ್ರಫರ್ಸ್ ಮಾಡ್ಕೋಬೇಕು ಅಂತ ಅಪೇಕ್ಷೆಯನ್ನು ಕೂಡ ವ್ಯಕ್ತಪಡಿಸ್ತೇನೆ.